ಇಸ್ರೋ ಮತ್ತೊಂದು ದೊಡ್ಡ ಯಶಸ್ಸನ್ನು ಬರೆದಿದೆ. ಭಾನುವಾರ, ನವೆಂಬರ್ 2, 2025ರಂದು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯು ತನ್ನ ಶಕ್ತಿಶಾಲಿ LVM3-M5 rocket ಬಳಸಿ ಶ್ರೀಹರಿಕೋಟಾದಿಂದ ಭಾರತೀಯ ಮಣ್ಣಿನಿಂದ ಉಡಾಯಿಸಲಾದ ಇದುವರೆಗಿನ ಅತಿ ಭಾರದ ಸಂವಹನ ಉಪಗ್ರಹವಾದ 4,410 ಕೆಜಿ ತೂಕದ CMS-03 GSAT-7R ಅನ್ನು ಯಶಸ್ವಿಯಾಗಿ ಉಡಾಯಿಸಿದೆ. ಈ ಬಹುಬ್ಯಾಂಡ್ ಉಪಗ್ರಹವು ಭಾರತದ ಸಾಂಪ್ರದಾಯಿಕ ಸಾಮರ್ಥ್ಯಗಳಿಗೆ ಗೇಮ್ ಚೇಂಜರ್. CMS-03 GSAT-7 ರುಕ್ಮಿಣಿಯನ್ನು ಬದಲಾಯಿಸುವ ಭಾರತೀಯ ನೌಕಾಪಡೆಗೆ ಸಮರ್ಪಿತವಾದ ಆಸ್ತಿ. ಇದು ಇಡೀ ಹಿಂದೂಮಹಾಸಾಗರ ಪ್ರದೇಶದಾದ್ಯಂತ ಎಲ್ಲ ನೌಕಾಪಡೆಯ ಸ್ವತ್ತುಗಳಿಗೆ, ಅಂದರೆ ಹಡಗುಗಳು, ಜಲಾಂತರ್ಗಾಮಿ ನೌಕೆಗಳು, ವಿಮಾನಗಳು ಮತ್ತು ಕಡಲ ಕಾರ್ಯಾಚರಣಾ ಕೇಂದ್ರಗಳಿಗೆ ಸುರಕ್ಷಿತ, ಹೆಚ್ಚಿನ ಸಾಮರ್ಥ್ಯ ಮತ್ತು ನೈಜ ಸಮಯದ ಧ್ವನಿ, ಡೇಟಾ ಮತ್ತು ವಿಡಿಯೋ ಲಿಂಕನ್ನು ಒದಗಿಸುವುದು ಇದರ ಪ್ರಾಥಮಿಕ ಪಾತ್ರವಾಗಿದೆ. ಕಡಲಿ ಕಣ್ಗಾವಲು ಮತ್ತು ಭದ್ರತೆಗಾಗಿ ಈ ದೃಢ ಜಾನ ಪ್ರೂಫ್ ಸಂವಹನ ಬೆನ್ನೆಲುಬು ನಿರ್ಣಾಯಕ. ಯಶಸ್ವಿ ಉಡಾವಣೆಯು ಬಾಹುಬಲಿ ಎಂದು ಕರೆಯಲಾಗುವ ME-3 ಉಡಾವಣಾ ವಾಹನದ ವರ್ಧಿತ ಪೇಲೋಡ್ ಸಾಮರ್ಥ್ಯ ಮತ್ತು ವಿಶ್ವಾಸಾರ್ಹತೆಯನ್ನು ಕೂಡ ದೃಢೀಕರಿಸುತ್ತದೆ. ಈ ಕಾರ್ಯಾಚರಣೆಯು ಒಂದು ನಿರ್ಣಾಯಕ ತಾಂತ್ರಿಕ ಪ್ರಗತಿಯನ್ನು ಪ್ರದರ್ಶಿಸಿತು. C-25 cryogenic ಮೇಲ್ಹಂತದ ಇಂಜಿನಿನ ಯಶಸ್ವಿ ವಿನ್ಯಾಸ. ಈ ಸಾಮರ್ಥ್ಯವು ಭವಿಷ್ಯದ ಸಂಕೀರ್ಣ ಕಕ್ಷಾ ಕಾರ್ಯಾಚರಣೆಗಳಿಗೆ ಮತ್ತು ಮುಂಬರುವ ಗಗನಯಾನ ಮಾನವ ಬಾಹ್ಯಾಕಾಶ ಕಾರ್ಯಕ್ರಮ ಎಂದು ಕರೆಯಲಾಗುವ ಬಾಹುಬಲಿ ಉಡಾವಣೆಯ ವರ್ಧಿತ ಪೇಲೋಡ್ ಸಾಮರ್ಥ್ಯ ಮತ್ತು ವಿಶ್ವಾಸಾರ್ಹತೆಯನ್ನು ಕೂಡ ದೃಢೀಕರಿಸುತ್ತದೆ. ಈ 500 ಕೋಟಿ ಕಾರ್ಯಾಚರಣೆಯು ಅತ್ಯಾಧುನಿಕ ಬಾಹ್ಯಾಕಾಶ ತಂತ್ರಜ್ಞಾನದಾಗಿ ಸ್ವಾವಲಂಬನೆ ಕಾಣಿಸಲು ವಹಿಸಿದೆ.